ಭಾವೈಕ್ಯ ಸಂಗಮ ಯಾವ್ದಕ್ಕೆ ಮಾಡ್ತಿರೋದು ಭಾವೈಕ್ಯ ಸಂಗಮ ಅಂತ ಹೇಳಿದ್ರು, ಅನುಭಾವ ಸಂಗಮ 100 ತಿಂಗಳುಗಳನ್ನು ಪೂರೈಸಿದೆ, ಅದು ಅರ್ಥಪೂರ್ಣವಾಗಿ ಆಗಬೇಕು ಅಂತೇಳಿ ಭಾವೈಕ್ಯ ಸಂಗಮವನ್ನು ಇಟ್ಟುಕೊಂಡಿದ್ದಾರೆ. ಭಾವೈಕ್ಯ ಅಂದ್ರೆ ಏನಪ್ಪಾ ಹಂಗಾದ್ರೆ? ಭಾವೈಕ್ಯ ಅಂದ್ರೆ ಏನಪ್ಪಾ ಹಂಗಾದ್ರೆ? ಭಾವೈಕ್ಯ ಅಂದ್ರೆ ಹೆಂಗಿರ್ತೈತಪ್ಪ ಅಂದ್ರೆ, ಈಗ ನೀವು ಆಯ್ನು ನಮ್ಮ ಒಬ್ರು ಹುಮಾಯೂನ್ ಅರ್ಲಾಪುರ ಹಾಡಿದ್ರು ನೋಡ್ರಿ, ಹುಮಾಯೂನ್ ಅರ್ಲಾಪುರ ಹಾಡಿದ್ರು ಭಾವೈಕ್ಯ. ಒಂದು ತಾಳವಾದ್ಯ, ಇನ್ನೊಂದು ತಂತಿವಾದ್ಯ, ಮತ್ತೊಂದು ನಾವು ತಿದಿ ಒತ್ತಬೇಕು, ಉಸಿರು ಗಾಳಿವಾದ್ಯ, ಗಾಳಿಯಿಂದ ನುಡಿಸುವಂಥದ್ದು, ಇನ್ನೊಂದು ಇವರೇ ಹಾಡಬೇಕು. ಇವೆಲ್ಲವೂ ಒಟ್ಟಾಗಿ, ಇವೆಲ್ಲವೂ ಭಿನ್ನ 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 ಭಿನ್ನ, ಇದ್ರ ಮಾಡಿರೋದು ಯಾವ್ದ್ರಾಗೋ, ಅದನ್ನು ಮಾಡಿರೋದು ಯಾವ್ದ್ರಾಗೋ, ಇವನಾಗಿರೋದು ಎಲ್ಲೋ, ಎಲ್ಲವೂ ಸೇರಿಕೊಂಡು ಕೇಳಬಲ್ಲಂತಹ, ಮನಸ್ಸಿಗೆ ತೃಪ್ತಿ ಕೊಡಬಲ್ಲಂತಹ, ಆತ್ಮವನ್ನು ವಿಕಾಸಗೊಳಿಸುವಂತಹ ಒಂದು ಸಂಗೀತ ಉತ್ಪತ್ತಿಯಾಗುತ್ತೆ ಅಂತಂದ್ರೆ ಭಾವೈಕ್ಯತೆ ಅಂದ್ರೆ ಹೆಂಗಿರ್ತದಪ್ಪ ಅಂದ್ರೆ ಆ ಸಂಗೀತದಂತೆ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವ್ಯಾವುದೋ ಯಾವ್ಯಾವುದೋ ಸೇರಿಕೊಂಡು ಒಂದು ಅದ್ಭುತ ನಿರ್ಮಾಣ ಆಗ್ತದಲ್ಲ, ಅದು ಭಾವೈಕ್ಯತೆ. ಈ ಮಠದ ಹಿಂದ್ಗಡೆಗೆ ಭದ್ರಾ ನದಿ ಹರ್ಕೊಂಡು ಹೋಗ್ತಾ ಇದೆ. ನೀವೆಲ್ಲ ನೋಡಿದ್ರಿ, ಬಂದ ತಕ್ಷಣ ನೀವೇನು ಮಾಡ್ತೀರಿ ಅಂದ್ರೆ, ಇಲ್ಲೆಲ್ಲ ಏನು ಕಾರ್ಯಕ್ರಮ ಮುಗೀತು, ಊಟ ಆಯಿತು ಅಂದ ತಕ್ಷಣ ಏನು ಮಾಡ್ತೀರಿ, ಭದ್ರಾ ನದಿ ನೋಡೋಕೆ ಹೋಗ್ತೀರಿ. ಅದು ಹಿಂಗೆ ಹಾವು ಬಳಿಕದಂಗೆ ಬಳಿಕೊಂಡು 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 ಹರ್ಕೊಂಡು ಹೋಗ್ತಾ ಇದೆ. ಆ ಭದ್ರಾ ನದಿ ಇಲ್ಲಿವರೆಗೂ ಬರಬೇಕಿತ್ತು ಅಂತಂದ್ರೆ ಅದು ಭಾವೈಕ್ಯತೆಯನ್ನು ಅಳವಡಿಸಿಕೊಂಡಿದ್ದಕ್ಕೆ ಬಂತು, ಇಲ್ಲದ್ರೆ ಖಂಡಿತ ಇಲ್ಲಿಗೆ ಬರ್ತಿದ್ದಿಲ್ಲ. ಅದು ಹುಟ್ಟಿದಾಗ ಎಷ್ಟಿತ್ತಪ್ಪ ಭದ್ರಾ ನದಿ? ಹುಟ್ಟಿದಾಗ ಎಷ್ಟಿತ್ತು ಅದು? ಒಂದು ಸಣ್ಣ ತೊರೆ, ಒಂದು ಸಣ್ಣ ತೊರೆ ಅದು. ನಿಮ್ಮ ಹೊಲಕ್ಕೆ ನೀರು ಹಾಯಿಸೋದಕ್ಕೆ ಅಂತ ಏನೋ ಹಾಯಿಸ್ಕೊಂಡು ಹೋಗ್ತಿರಲ್ಲ, ಆ ಕ್ಯಾನಲ್ ಒಳಗೆ ಸಣ್ಣ ತೊರೆ ಒಳಗೆ ನೀರು ಹರಿಸ್ತಿರಲ್ಲ, ಅಷ್ಟು ನೀರು ಹುಟ್ಟಿದ್ದದು. ಅದನ್ನ ಭದ್ರಾ ಅಂತ ಕರೆದ್ರು. ಆ ಭದ್ರ ನನಗೆ ಭದ್ರ ಅಂತ ಕರೆದು ಬಿಟ್ರು, ನಾನೊಂದು ನದಿಗೆ ಮೂಲ ಅದೀನಿ ಅಂತ ಭಾವಿಸಿಕೊಂಡು ಸಾಕು ನನಗೆ ಇನ್ಯಾರು ಬೇಡ ಅಂತೇಳಿ ಅದ್ರ ಪಾಡಿಗೆ ಅದು ಹರ್ಕೊಂಡು ಬಂದಿತ್ತು ಅಂತೇಳಿದ್ರೆ 1 ಕಿಲೋಮೀಟರ್ ಹೋಗುವಷ್ಟೊತ್ತಿಗೆ ನೆಲದೊಳಗೆ ಹಿಂಗಿ ತನ್ನ ಅಸ್ತಿತ್ವನೇ ಕಳ್ಕೊಂಡ್ಬಿಡ್ತಾ ಇತ್ತು. ಅದಕ್ಕೆ ಗೊತ್ತಿತ್ತು, ನಾನು ಒಬ್ಬನೇ ಹೋದ್ರೆ ಗುರಿ ಮುಟ್ಟಕ್ಕಾಗಲ್ಲ, ನನ್ನ ಜೊತೆಗೆ ಸೇರಿಸ್ಕೊಳ್ತಾ ಹೋಗಬೇಕು, ಸೇರಿಸ್ಕೊಳ್ತಾ ಹೋಗಬೇಕು ಅಂತೇಳಿ ಇನ್ನೊಂದು ಬೆಟ್ಟದಿಂದ ಯಾವುದೋ ಒಂದು ನದಿ, ಇನ್ನೊಂದು ಬೆಟ್ಟದಿಂದ ಯಾವುದೋ ಒಂದು ತೊರೆ ಹರ್ಕೊಂಡು ಬರ್ತಾ ಇತ್ತು. ಹರ್ಕೊಂಡಿದ್ರ ಹತ್ರಕ್ಕೆ ಬರ್ತಾ ಇದ್ದಾಗ ಬಾ ಜೊತೆಗೆ ಹೋಗೋಣ ಅಂತ ಅದನ್ನು ಕರ್ಕೊಳ್ತು. ಮತ್ತೊಂದು ಬಂತು, ಅದನ್ನು ಜೊತೆಗೆ ಕರ್ಕೊಳ್ತು. ಹಿಂಗೇ ಹರ್ಕೊಳ್ತಾ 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 ಬರ್ತಿರ್ಬೇಕಾದ್ರೆ ಯಾವುದೋ ಊರಿನ ಚರಂಡಿ ನೀರು ಬಂತು, ಬಾ ನೀನು ನನ್ನ ಜೊತೆಗೆ ಶುದ್ಧ ಆಗುವಂತ ಬಾಯಿಲಿ ಅಂತ ಅದನ್ನು ಜೊತೆಗೆ ಸೇರಿಸಿಕೊಳ್ತು. ಮತ್ಯಾವುದೋ ದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ನೀರು ಬಂತು, ಬಾ ನೀನು ನನ್ನ ಜೊತೆಗೆ ಬಾ ಸೇರ್ಕೊಳ್ಳೋಣ ಅಂತೇಳಿ ಸೇರಿಸಿಕೊಳ್ತು. ಹಿಂಗೆ ಸಣ್ಣ ಸಣ್ಣ ತೊರೆಗಳೆಲ್ಲವನ್ನೂ ಕೂಡ ಸೇರಿಸಿಕೊಂಡು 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 ಆ ತೊರೆಗಳಾದ್ರೂ ಎಂಥವಪ್ಪ ಅಂತೇಳಿ, ಒಂದು ಗುಡ್ಡದ ಬಣ್ಣ ಮಣ್ಣಿನ ಬಣ್ಣ ಕೆಂಪು, ಮತ್ತೊಂದು ಗುಡ್ಡದ ಮಣ್ಣಿನ ಬಣ್ಣ ಬಿಳುಪು, ಇನ್ಯಾವುದೋ ಗುಡ್ಡದ ಮಣ್ಣಿಗೆ ಬಣ್ಣನೇ ಇರೋದಿಲ್ಲ. ಹಿಂಗೆ ಎಲ್ಲದೂ ಸೇರಿಕೊಂಡು ಸೇರಿಕೊಂಡು ಯಾವ್ಯಾವುದೋ ಲವಣಗಳನ್ನು ಸೇರಿಸಿಕೊಂಡು ಬಂದಿರತಕ್ಕಂಥ ನೀರಿನ ತೊರೆಗಳನ್ನು ತನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ ಭದ್ರೆ ಅನ್ನುವಂಥದ್ದು ಇಡೀ ನಾಡಿನ ಜನಗಳ ಹೊಟ್ಟೆಯನ್ನು ತಣ್ಣಗಾಗಿಸುವಂತಹ ಒಂದು ಜೀವನದಿಯಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯವಾಯಿತು.
ಭಾವೈಕ್ಯತೆ ಅಂದ್ರೆ ಏನು? ಇದು ನಾನೊಬ್ಬನೇ ಹೋಗೋದಲ್ಲ, ನನ್ನ ಜೊತೆ ಸೇರ್ಕೊಳ್ಬೇಕು, ಜನ ಸೇರ್ಕೊಳ್ಬೇಕು. ಹಂಗೆ ನಾಲ್ಕು ಜನ ಸೇರ್ಕೊಂಡು ಹೊಂಟ್ವಿ ನಾವು ಅಂತೇಳಿ ಭಾವೈಕ್ಯತೆ ಗುರಿ ಮುಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಅದು ಭದ್ರ ನದಿಯಾದ ಮೇಲೆ ಸುಮ್ಮನಿರ್ತತೇನೋ? ಯೋಚನೆ ಮಾಡ್ರಿ, ನದಿಯಾದ ಮೇಲೆ ಸುಮ್ಮನಿರ್ತತೆ. ನನಗೆ ಅದು ನಾನು ಗುರಿ ಮುಟ್ಟಬೇಕು ಅಂದ್ರೆ ಇಷ್ಟು ಸಾಲದು ಅಂತೇಳಿ ಮತ್ತೆ ತುಂಗಾ ನದಿ ಜೊತೆಗೆ ಸೇರ್ಕೊಂಡ್ಬಿಡ್ತೈತೆ ಅದು, ಅಲ್ವಾ? ನೀವು ನೋಡ್ರಿ, ತುಂಗಾ ನದಿಗೆ ಜೊತೆಗೆ ಸೇರಿಕೊಂಡು ತುಂಗಭದ್ರ ಆಗುತ್ತೆ. ನೀವು ಕೂಡ್ಲಿ ಒಳಗೆ ಹೋಗಿ ನೋಡ್ಬೇಕು, ಅಲ್ಲಿ ಹಿಂಗೆ ಸೇರ್ಬೇಕಾದ್ರೆ ಏನಾಗುತ್ತೆ, ಇದೊಂದು ಬಣ್ಣ ಕಾಣ್ತಾ ಇರುತ್ತೆ, ಇದೊಂದು ಬಣ್ಣ ಕಾಣ್ತಾ, ಸ್ವಲ್ಪ ದೂರದ ತನಕ ಎರಡು ಬಣ್ಣಗಳು ಬೇರೆ ಬೇರೆ ಕಾಣ್ತಿರ್ತೇವೆ. ಇದು ತುಂಗಾದ್ದು, ಇದು ಭದ್ರಾದ್ದು ಅಂತ ನಾವು ಗುರುತಿಸ್ಬೋದು. 1 ಕಿಲೋಮೀಟರ್ ದೂರ ಹೋಗಿದ ಮೇಲೆ ತುಂಗ ಯಾವುದು, ಭದ್ರ ಯಾವುದು? ಅದಕ್ಕೆ ಏನ್ ಮಾಡ್ಬಿಟ್ರು, ತುಂಗಭದ್ರ ಅಂತ ಕರೆದು ಬಿಡೋಣ ಮಾರ್ರೆ, ಇದೊಂದು ತುಂಗ ಅನ್ನೋದು ಬೇಡ, ಭದ್ರ ಅನ್ನೋದು ಬೇಡ, ತುಂಗಭದ್ರ ಅಂತ ಕರೆದು ಬಿಡೋಣ ಅಂತೇಳಿ. ಹಂಗಂತೇಳಿ ಮತ್ತೆ ಸುಮ್ಮನಿತ್ತೇನದು, ಮತ್ತೆ ಹರ್ಕೊಳ್ತಾ ಹೋತು, ಹರಿದು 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 ಕೃಷ್ಣಾ ನದಿ ಜೊತೆಗೆ ಸೇರಿಕೊಳ್ತು. ಕೃಷ್ಣಾ ನದಿ ಜೊತೆಗೆ ಸೇರಿದ ಮಾತ್ರಕ್ಕೆ ಅದಕ್ಕೆ ಗುರಿ ಸಿಕ್ತೇನೋ ಅಂತ ಹೇಳಿದ್ರೆ ಇಲ್ಲ, ಅದ್ರ ಗುರಿ ಬೇರೆನೇ ಐತದು. ಅದ್ರ ಗುರಿ ಯಾವುದಪ್ಪ ಅಂತಂದ್ರೆ ಭೂಮ, ದೊಡ್ಡದು. ದೊಡ್ಡದನ್ನು ಗುರಿಯಾಗಿಟ್ಟುಕೊಂಡು ಈ ಸಣ್ಣ ತೊರೆ ಹರ್ಕೊಳ್ತಾ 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 ಜೊತೆಗೆ ಬಂದವ್ರನ್ನ ಜೊತೆಗೆ ಸೇರಿಸಿಕೊಂಡು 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 ತುಂಗಭದ್ರಾ ನದಿ ಆಯ್ತು, ತುಂಗಭದ್ರಾ ನದಿ ಆಯಿತು, ಆಮೇಲೆ ಕೃಷ್ಣಾ ನದಿ ಆಯಿತು. ಹಾಗೆ ಹರ್ಕೊಂಡು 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 ಇವೆಲ್ಲವೂ ಒಟ್ಟಿಗೆ ಸೇರಿ ಹರಿದಿದ್ದರ ಪ್ರತಿಫಲವಾಗಿ ಅದು ತುಂಗಾನೂ ಮರೆತು ಹೋಯ್ತು, ಕೃಷ್ಣಾನೂ ಮರೆತೋಯ್ತು, ಭದ್ರೇನೂ ಮರೆತೋಯ್ತು, ತುಂಗಭದ್ರನೂ ಮರೆತು ಹೋಗಿ ಇದು ಏನಪ್ಪಾ ಅಂತ ಕೇಳಿದ್ರೆ ಸಾಗರ ಅಂತೇಳಿ ಅನ್ನಿಸಿಕೊಳ್ಳುವಷ್ಟು ದೊಡ್ಡದಾಗಿ ಬೆಳೀತು. ಇಲ್ಲಿ ಹುಟ್ಟಿದಂಥ ಒಂದು ಸಣ್ಣ ತೊರೆ. ಇದು ಭಾವೈಕ್ಯತೆ. ನಾವು ನಮ್ಮ ಶರಣ ತತ್ವದೊಳಗೆ ಬಯಲು ಅಂತ ಕರಿತೀವಿ. ಬಯಲು ಅಂದ್ರೆ ಏನು ಅಂತ ಹೇಳಿದ್ರೆ ಆತ್ಯಂತಿಕ ಸ್ಥಿತಿ, ಒಬ್ಬ ಮನುಷ್ಯ ತಲುಪಬೇಕಾಗಿರ್ತಕ್ಕಂಥ ಆತ್ಯಂತಿಕ ಸ್ಥಿತಿ. ಆತ್ಯಂತಿಕ ಸ್ಥಿತಿಯನ್ನು ತಲುಪೋದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಒಬ್ಬನೇ ಹೋದ್ರೆ ಆಗಲ್ಲ, ನನ್ನ ಜೊತೆಗೆ ಸೇರಿಸ್ಕೊಳ್ಬೇಕು ನಾಲ್ಕು ಜನನ. ಸೇರಿಸ್ಕೊಳ್ಳೋದು ಅಂದ್ರೆ ಏನು, ಬರ್ರಿ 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 ಅಂತ ಗಂಪು ಕಟ್ಕೊಂಡು ಹೋಗೋದು ಅಂತಲ್ಲ. ಅವ್ರನ್ನ ನೋಡಿ ಕಲಿಬೇಕು, ಇವ್ರನ್ನ ನೋಡಿ ಕಲಿಬೇಕು, ಅವರಿಂದ ಒಂದಿಷ್ಟು ಇವರಿಂದ ಒಂದಿಷ್ಟು ಒಡನಾಟ ಮಾಡ್ಕೊಳ್ತಾ ಮಾಡ್ಕೊಳ್ತಾ, ನೋಡ್ಕೊಳ್ತಾ ನೋಡ್ಕೊಳ್ತಾ, ಓದ್ಕೊಳ್ತಾ ಓದ್ಕೊಳ್ತಾ, ಹಾಡ್ಕೊಳ್ತಾ ಹಾಡ್ಕೊಳ್ತಾ, ನಡ್ಕೊಳ್ತಾ ನಡ್ಕೊಳ್ತಾ, ಸಂಗ್ರಹಿಸಿಕೊಂಡು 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 ಒಂದಿನ ಗೊತ್ತಾಗ್ತದೆ ಸಂಗ್ರಹಿಸೋದ್ರಾಗ ಏನು ಅರ್ಥ ಇಲ್ಲ, ಖಾಲಿ ಮಾಡೋದ್ರಲ್ಲಿ ಇರೋದು ಅರ್ಥ ಅಂತೇಳಿ ಒಂದು ಕ್ಷಣ ಅರ್ಥ ಆಗುತ್ತಲ್ಲ, ಆ ಕ್ಷಣದಲ್ಲಿ ನಾವು ಬಯಲಾಗ್ಬಿಟ್ಟಿರ್ತೀವಿ. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾವೈಕ್ಯತೆಯ ಆತ್ಯಂತಿಕ ಸ್ಥಿತಿ ಏನಪ್ಪ ಅಂದ್ರೆ ಬಯಲಾಗುವುದು. ನೀವು ಕೇಳ್ಬೋದು, ಅಕ್ಕಮದೇವಿ ಒಬ್ಳೆ ಹೊಂಟ್ಲಲ್ರಿ ಬುದ್ಧಿ ಅಂತೇಳಿ. ಅಕ್ಕ ಹೊಂಟಿದ್ದು ಒಬ್ಳೆ ಅಲ್ಲ, ಅಕ್ಕ ಒಬ್ಬಳೆ ಹೋಗಿದ್ದು ಒಬ್ಳು, ನಡೆದದ್ದು ಒಬ್ಳು. ಆದ್ರೆ ನಡಿಬೇಕಾದ್ರೆ ಎಷ್ಟು ಅನುಭವಗಳನ್ನ ತನ್ನೊಳಗೆ ಸೇರಿಸ್ಕೊಳ್ತಾ ಹೋದ್ಲ ಅಕ್ಕ? ಯೋಚನೆ ಮಾಡ್ರಿ, ಎಷ್ಟು ಅನುಭವಗಳನ್ನ ತನ್ನೊಳಗೆ ಸೇರಿಸ್ಕೊಳ್ತಾ ಹೋದ್ಲು. ಆ ಎಲ್ಲ ಅನುಭವಗಳ ಒಟ್ಟು ಮೊತ್ತವಾಗಿ ರೂಪುಗೊಂಡದ್ದು ಮಹಾದೇವಿ ಅಕ್ಕ.
ಆಕೆ ಬಯಲಾಗಿದ್ದು ಅದು ಭಾವೈಕ್ಯತೆ. ಹೀಗೆ ಆ ಭಾವೈಕ್ಯತೆ ಅನ್ನುವಂಥದ್ದು ಸುಮ್ಮನೆ ನಾನೊಬ್ಬನೇ ಇರ್ತೀನಿ ಅಂದ್ರೆ ಆಗಲ್ಲ, ಎಲ್ಲರೊಳಗೊಂದಾಗಿ ಹೋಗೋದ್ರಲ್ಲಿ ಆ ಭಾವೈಕ್ಯತೆ ಅಡಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಕಡೆ ಅಕ್ಕಮಹಾದೇವಿ ಹೇಳೋದು, ಮರ ಮರ ಮತನಿಸಿ ಕಿಚ್ಚು ಹುಟ್ಟಿ ಆ ತರುಮರಾದಿಗಳ ಸುಡಲಾಯಿತು. ಮರ ಮರ ಕಾಡ್ನಾಗ ನೋಡಿದಿರಿ ನೀವೆಲ್ಲ, ಅವೇನು ಮಾಡ್ತವೆ? ಹಿಂಗೆ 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 ತಿಕ್ಕಿ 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 ಗಂಧದ ಮರಕ್ಕೆ ಜಾಲಿ ಮರ ತಿಕ್ಕುತ್ತೆ. ನಮ್ಮ ದೃಷ್ಟಿಯೊಳಗೆ ಗಂಧದ ಮರ ಭಾಳ ಬೆಲೆ ಬಾಳೋದು, ಜಾಲಿ ಮರ ಬೆಂಕಿಗೆ ಹಾಕಿ ಸುಟ್ಟಾಕೋದು ಅಲ್ವಾ? ಆದರೆ ಅಲ್ಲಿ ಅವೆರಡು ಮತಿಸಿ ಬಿಡ್ತವೆ, ಪರಸ್ಪರ ಮತಿಸಿ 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 ಬೆಂಕಿ ಹುಟ್ಟಿ ಬಿಟ್ಬಿಡುತ್ತೆ. ಬೆಂಕಿ ಹುಟ್ಟಿ ಇಡೀ ಸುತ್ತಮುತ್ತ ಇರ್ತಕ್ಕಂಥ ತರುಮುರಾದಿಗಳನ್ನೆಲ್ಲ ಸುಟ್ಟಾಕಿಬಿಡುತ್ತೆ. ಸುಟ್ಟ ಹಾಕಿದಾಗ ಹುಟ್ಕೊಳ್ತಕ್ಕಂಥ ಬೂದಿ ಏನೈತಲ್ಲ, ಯಾವ ಗಂಧದ ಮರದ್ದೋ ಜಾಲಿ ಮರದ್ದೋ ಇನ್ಯಾವುದೋ ಬೂದಿ ಬೂದಿ ಅಷ್ಟೇ ಅದು. ಹಾಗೆ ಮಹಾನುಭಾವರ ಸಂಘದಿಂದ ಜ್ಞಾನಾಗ್ನಿ ಹುಟ್ಟಿ ಮಹಾನುಭಾವರ ಸಂಘ, ಅನುಭಾವ ಸಂಗಮ ಪೂಜ್ಯರು ಯಾಕೆ ಮಾಡಿದ್ದು? ಮಹಾನುಭಾವರ ಸಂಘ ಸಿಗಬೇಕೆಲ್ಲರಿಗೂ, ಅದು ನಿರಂತರವಾಗಿ ಸಿಗಬೇಕು. ಕೊನೆಯ ಪಕ್ಷ ಒಂದು ತಿಂಗಳಿಗೊಮ್ಮೆನಾದ್ರು ಸಿಗಲಿ ನಮ್ಮ ಜನಕ್ಕೆ ಅಂತೇಳಿ ಭಾವಿಸಿಕೊಂಡು 100 ತಿಂಗಳುಗಳಿಂದ ಅನುಭವ ಸಂಗಮವನ್ನು ಮಾಡಿಕೊಳ್ತಾ ಮಾಡಿಕೊಳ್ತಾ ಎಷ್ಟು ಜನ ಮಹಾನುಭಾವರು ತಯಾರಾದರೂ ಏನೋ. ಹಾಗೆ ಅನುಭವ ಮತಿಸಿ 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 ನಮ್ಮ ತನುಗುಣಗಳೆಲ್ಲವೂ ಕೂಡ ನಾಶವಾಗಿ ಬಿಡ್ತವೆ. ತನುಗುಣ ಅಂದ್ರೇನು? ಅಸೂಹೆ, ಮತ್ಸರ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವೇನಿದಾವಲ್ಲ ಇವೆಲ್ಲ ತನುಗುಣಗಳು. ಈ ತನುಗುಣಗಳನ್ನು ಕಳೆದುಕೊಂಡು ಲಿಂಗ ಗುಣಗಳು ನೆಲೆ ನಿಲ್ಲೋದಕ್ಕೆ ಆ ಅನುಭವ ಸಾಧ್ಯ ಮಾಡ್ತದೆ ನಮಗೆ, ಆ ಅನುಭವ ಸಹಕರಿಸ್ತದೆ. ಆ ದೃಷ್ಟಿಯಿಂದ ಅನುಭವ ಸಂಗಮವನ್ನು ಮಾಡೋದ್ರ ಮೂಲಕವಾಗಿ ಪರಮ ಪೂಜ್ಯರು ಈ ಥರದ ಒಂದು ದೊಡ್ಡ ಉಪಕಾರವನ್ನು ಸಮಾಜಕ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಮತ್ತೆ ಉಪನ್ಯಾಸ ಮಾಡೋರು ಇದ್ದಾರೆ ನಮ್ಮ ನಟೇಶ್ ಅವರು. ಅವ್ರು ಹೇಳ್ತಾರೆ ನೋಡ್ರಿ, ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಭಾವೈಕ್ಯತೆ ಅಂದ್ರೇನು? ಎಲ್ಲರೊಳಗೊಂದಾಗೋದು. ಎಲ್ಲರ ನನಗೆ ಪ್ರತ್ಯೇಕ ಅಸ್ತಿತ್ವ ಇದೆ, ಆದರೆ ಆ ಪ್ರತ್ಯೇಕ ಅಸ್ತಿತ್ವ ಇದ್ದೂ ಕೂಡ ಎಲ್ಲರಂತೆಯೇ ನಾನು, ನನ್ನಂತೆ ಎಲ್ಲರೂ ಅನ್ನುವಂಥ ಒಂದು ಸ್ವಭಾವವನ್ನು ಬೆಳೆಸ್ಕೊಳ್ಳೋದಿದೆಯಲ್ಲ, ಅದು ಭಾವೈಕ್ಯತೆ.